ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳ್ರಿ ಅಣ್ಣ.
ಸರ್, ಇದು ಎಲ್ಲೋ ಕಲರ್ ಒಂದು ಆಟೋ ಕಳಿಸ್ಬಿಟ್ರಲ್ಲ, ಆಪೆ?
ಅಪ್ಪ, ಹಾಂ, ನಮ್ದ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ ಎರಡ್ ಸಾವಿರದ ಇಪ್ಪತ್ತೆರಡು ಐತೆ.
ಓನರ್ ಅಣ್ಣ?
ಓನರ್ ಅಪ್ಪ ಅದ ನಾನು ಹ್ಯಾಂಡಿಕ್ಯಾಪ್ ಅದೇನ್ರಿ. ನಾನು ಗಾಡಿ ಹೊಡಿಬೇಕು ಹೊಡ್ಯಾಕಂತ ಕಲ್ಕೊಂಡ್ರಿ, ತೊಗೊಂಡ್ರಿ ಅಂದ್ ಗಾಡಿಯನ್ನ.
ಹಾಂ.
ತೊಗೊಂಡ್ಕಾರ ಅದನ್ನ ಗುಡ್ಡ ಎಲ್ಲದು ಕಟ್ಸಿನ್ರಿ. ನನಗೆ ಹೊಡ್ಯಾಕ ಒಂದ್ ಬರವಲ್ದ್ರಿ, ಹಿಂಗಾಗಿ ಕೊಡಾಕ.
ಹಾಂ ಹಾಂ ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಎರಡ್ ಸಾವಿರದ ಇಪ್ಪತ್ತೆರಡು ರೀ, ಹನ್ನೆರಡು ಸಾವಿರದ ನಾಲ್ಕುನೂರು ಚಿಲ್ಲರೆ ರನ್ನಿಂಗ್ ಐತ್ರಿ ಅದ.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ, ಎಲ್ಲ ಫ್ರೆಶ್ ಐತ್ರಿ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಏನು ಏನಿಲ್ಲ ಇಲ್ರಿ.
ಗಾಡಿ ರನ್ನಿಂಗ್ ಹನ್ನೆರಡು ಸಾವಿರಣ್ಣ?
ಹಾನ್ ರೀ.
ಟೈರ್ ಕಂಡೀಷನ್ ಅಣ್ಣ?
ಹನ್ನೆರಡು ಸಾವಿರದ ನಾಲ್ಕುನೂರು ಚಿಲ್ಲರೆ ಐತಿ. Tyre condition eighty eighty five ಅದಾವ್ರಿ.
ಹಿಂದ್ಗಡೆ ಕಡೆ ಬಾಡಿ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏ ಹೊಸಾದ್ ಕಟ್ಸೀನಿ ಈಗ ಮೊನ್ನೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಖರ್ಚು ಮಾಡಿ ಕಟ್ಸೀನಿ.
ಎಷ್ಟು ಕೊಡ್ತೀನಿ ಮೈಲೇಜ್ ಗಾಡಿ?
ಮೈಲೇಜ್ ಇಪ್ಪತ್ತೆರಡು, ಲೋಡ್ ಅದು ಇಪ್ಪತ್ತೆಂಟು ಕೊಡ್ತೈತಿ.
ಎಲ್ಲೈತೆ ಲೊಕೇಶನು?
ಹಾಂ, ರಾಮದುರ್ಗ ತಾಲೂಕು ಕಟ್ಕೊಳ್ರಿ.
ಕಡಕೋಳ?
ಹಾಂ ರೀ.
ರಾಮದುರ್ಗ ತಾಲೂಕಾ?
ಹಾಂ ರೀ.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಅದೇ ಒಂದು ಎಂಬತ್ತೈದು ಬಂದ್ರೆ ಬ- ಕೈ ಬಿಡ್ಬೇಕಂತ ಮಾಡೀನಿ ರೀ.
ಒಂದು ಎಂಬತ್ತೈದು?
ಹಾಂ.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಾನೇ ನನಗೆ ಸಿಕ್ಕಾಪಟ್ಟೆ ಖರ್ಚಾಗೈತ್ರಿ ಅದಕ್ಕೆ.
ಹ್ಞೂ, ಈಗ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ, ಒಂದು ಎಪ್ಪತ್ತೈದಕ್ಕೆ ಕೊಡೋಣ.
ಒಂದು ಎಪ್ಪತ್ತು, ಒಂದು ಎಪ್ಪತ್ತೈದು.
ಹಾಂ, ಒಂದು ಎಪ್ಪತ್ತೈದರ ಮಟ್ಟ ಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಗಾಡಿ ಎಲ್ಲ ಚಲೋ ಐತ್ರಿ, ಚೆನ್ನಾಗಿದೆ.
Thank you.
ಹಾಂ.